ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಶ್ರೀ ಮಹರ್ಷಿ ವಾಲ್ಮೀಕಿ ಭವನದಲ್ಲಿ Hand in Hand India Bell Star ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಯಳಂದೂರು ಪೊಲೀಸ್ ಠಾಣೆಯ ಪಿಎಸ್ಐ ತಾಜುದ್ದೀನ್ ರವರು ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ನಂತರ ಹ್ಯಾಂಡ್ ಇನ್ ಹ್ಯಾಂಡ್ ಇಂಡಿಯಾ ಜಿಲ್ಲಾ ಪ್ರಾಜೆಕ್ಟ್ ಹೆಡ್ ಮಹದೇವಸ್ವಾಮಿ ಎನ್ ರವರು ಮಾತನಾಡಿದರು. ಸಾಧಕ ಮಹಿಳೆಯರಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹ್ಯಾಂಡ್ ಇನ್ ಹ್ಯಾಂಡ್ ಇಂಡಿಯಾ ಜಿಲ್ಲಾ ಕೋ ಆಪರೇಟರ್ ಮಹದೇವಸ್ವಾಮಿ, ವಸಂತ, ಆರ್ಎಂ ಧನಂಜಯ್, ಸೆಂದಿಲ್ ಕುಮಾರ್, ಜೆಡ್ ಎಚ್ ಎಒ ಸುರೇಖಾ, ಎನ್ಆರ್ಎಲ್ಎಂ ಶಿವಶಂಕರ, ಸಂಯೋಜಕರಾದ ಸಿದ್ದರಾಜು, ಬ್ಲಾಕ್ ಟ್ರೈನರ್ ಪುಷ್ಪಲತಾ, ರಾಜೇಶ್ವರಿ ಭಟ್, ರಮೇಶ್, ಧನಂಜಯ್, ರವಳಪ್ಪ ಹಾಗೂ ಮಹಿಳೆಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಅವರನ್ನು ನೋಡುವ ದೃಷ್ಟಿ ಎನ್ನುವ ಮಾತಿನಂತೆ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ನಿಮ್ಗೆಲ್ಲರೂ ಕೂಡ ಸಲ್ಲಿಸ್ತಾ ಇದ್ದೇನೆ.
ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಇತ್ತೀಚಿನ ಸಾವಿರದ ಒಂಬೈನೂರ ಹನ್ನೊಂದು ಅವರನ್ನು ನೋಡುವ ದೃಷ್ಟಿ ಎನ್ನುವ ಮಾತಿನಂತೆ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ನಿಮ್ಗೆಲ್ಲರೂ ಕೂಡ ಸಲ್ಲಿಸ್ತಾ ಇದ್ದೇನೆ. ಇತ್ತೀಚಿನ ಸಾವಿರದ ಒಂಬೈನೂರ ಹನ್ನೊಂದು, ಸಾವಿರದ ಒಂಬೈನೂರ ಹನ್ನೆರಡು, ಹದಿಮೂರು ಈ ಕಾಲದಲ್ಲೇ ನಮ್ಮ ಮಹಿಳೆಯರಿಗೆ ಸಮಾನತೆ ಅನ್ನೋದು ವಿಶ್ವದಲ್ಲೇ ಇರಲಿಲ್ಲ. ತುಂಬಾ ಕಡೆ ವೋಟಿಂಗ್ ಹಾಕುವ ಮತದಾನದ ಪವರೇ ಇರಲಿಲ್ಲ. ತುಂಬಾ ಕಡೆ ಅಂದ್ರೆ ತುಂಬಾ ರಾಷ್ಟ್ರಗಳಲ್ಲಿ, not only in Bharat, ಇಡೀ ವಿಶ್ವದಲ್ಲೇ ವೋಟಿಂಗ್ ಹಾಕುವ ಪವರ್ ಇರಲಿಲ್ಲ. ಸಮಾನ ಕೆಲಸಕ್ಕೆ ಸಮಾನ ವೇತನ ಅನ್ನೋದು ಇರಲಿಲ್ಲ. ಎಲ್ಲರೂ ಜನಪ್ರತಿನಿಧಿಯಾಗಿ ಆಯ್ಕೆ ಆಗಿಕೊಳ್ಳಕ್ಕೆ ಅವಕಾಶಗಳು ಇಡೀ ವಿಶ್ವದಲ್ಲೇ ಇರಲಿಲ್ಲ. ಇದನ್ನೆಲ್ಲ ಮನಗಂಡು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕಾರ್ಮಿಕ ಸಂಘಟನೆಗಳ ಹೋರಾಟದ ಪರವಾಗಿ ಫಲವಾಗಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಶ್ವ ಮಹಿಳಾ ದಿನಾಚರಣೆ ಮಾರ್ಚ್ ಎಂಟರಂದು ಮಾಡಲಾಯಿತು. ಈ ವಿಶ್ವ ಮಹಿಳಾ ದಿನಾಚರಣೆ ಅಂದ್ರೆ ನಾನು ಮಹಿಳಾ ದಿನಾಚರಣೆ ಅನ್ನೋದಕ್ಕೆ ಇವತ್ತು ಬಂದಿದ್ದೀನಿ. ಯಾಕಂದ್ರೆ ಮಹಿಳೆಯರು ನಮ್ಮ ದೇಶದ ಬೆನ್ನೆಲುಬು. ಎಲ್ಲಿ ಮಹಿಳೆ ಬಲಿಷ್ಠವಾಗಿರುತ್ತೆ ಆ ದೇಶ ಬಲಿಷ್ಠವಾಗಿರಲು ಸಾಧ್ಯ. ಎಲ್ಲಿ ಮಹಿಳೆ ಬಲಿಷ್ಠವಾಗಿರಲ್ವೋ ಆ ದೇಶ ಬಲಿಷ್ಠವಾಗಿರಲು ಸಾಧ್ಯವಿಲ್ಲ. ನಿಮಗೆಲ್ಲ ಗೊತ್ತಿರುವ ಹಾಗೆ ಇಡೀ ಪ್ರಪಂಚ ಹುಟ್ಟಿರೋದು ಹೇಗೆ ಅನ್ನೋದು ಗೊತ್ತಿಲ್ಲದೆ ಇರಬಹುದು. ಆದ್ರೆ ಒಂದಂತೂ ಸತ್ಯ, ಎಲ್ಲ ಮಕ್ಕಳು ಬಂದಿರೋದು ತಾಯಿಯ ಹೊಟ್ಟೆಯಿಂದ ಅನ್ನೋದು. ಸೊ ಪ್ರತಿಯೊಬ್ಬರು ಕೂಡ ತಾಯಿಯ ಹೊಟ್ಟೆಯಿಂದ ಬಂದಿದ ಮೇಲೆ, ಪ್ರತಿಯೊಬ್ಬರು ಅಂತಂದ್ರೆ ಅದು ಮಹಿಳೆ ಮಹಿಳೆ ಆಗಿರ್ಲಿ ಅಥವಾ ಪುರುಷರಾಗಿರ್ಲಿ, ಪ್ರತಿಯೊಬ್ಬರು ಬಂದಿರೋದು ಮಹಿಳೆಯರ ಹೊಟ್ಟೆಯಿಂದ ಅಂದ್ಮೇಲೆ ಇಲ್ಲಿ ಡಿಸ್ಕ್ರಿಮಿನೇಷನ್ ಅಥವಾ ತಾರತಮ್ಯ ಮಾಡುವ ಪ್ರಮೇಯ ಬರುವಂತೆ ಆಗೋದಿಲ್ಲ.
ತಾರತಮ್ಯ ಮಾಡುವ ಪದನೇ ಬರೋದಿಲ್ಲ. ಯಾಕಂದ್ರೆ ಎಲ್ಲರೂ ಹುಟ್ಟಿರೋದು ತಾಯಿಯ ಹೊಟ್ಟೆಯಿಂದನೇ, ಯಾರು ಕೂಡ ತಂದೆ ಹೊಟ್ಟೆಯಿಂದ ಹುಟ್ಟಲು ಸಾಧ್ಯವೇ ಇಲ್ಲ. ಇದು ನಿಸರ್ಗದ ಒಂದು ಕೊಡುಗೆ. ಸೊ ಆದ್ದರಿಂದ ಇತ್ತೀಚಿನ ದಿನಗಳಲ್ಲಿ ತಾವುಗಳೆಲ್ಲ ನೋಡ್ತಾ ಇದ್ದೀವಿ, ಓನ್ಲಿ ಗಾಂಧಿಗೆ ಪವರ್ ಇಲ್ಲ, ಎಲ್ಲವೂ ಕೂಡ ಇಡೀ ವಿಶ್ವದಲ್ಲಿ ನಡೀತಾ ಬಂತು. ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಮಹಿಳಾ ದಿನಾಚರಣೆಗಳನ್ನು ಮಾಡುವ ಮೂಲಕ
ಹಾಗೆಯೇ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಹಾಜರಾಗಿರ್ತಕ್ಕಂಥ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಮುಂದಿನ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ತ ಅಕ್ಕ ತಂಗಿಯರಿಗೆ, ತಾಯಿಯಂದಿರಿಗೆ ಹಾಗೂ ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಎಲ್ಲರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ನಮಗೆ ಹಮ್ಮಿಕೊಳ್ಳಲು ನಮ್ಮ ಯಳಂದೂರು ತಾಲೂಕಿನ ಯುವ ಸರ್ ಉಮೇಶ್ ಸರ್ ಅವರು ಎಲ್ಲ ರೀತಿಯ ಒಂದು ಸಹಕಾರವನ್ನ ನೀಡಿದ್ದಾರೆ. ಮತ್ತೆ ಹಾಗೆ ಎಲ್ಲ ನಮಗೆ ಶಿವಶಂಕರ್ ಸರ್ ಅವರು ಸಹ ಎಲ್ಲ ರೀತಿಯ ಒಂದು ಸಹಕಾರವನ್ನು ನೀಡಿ ಈ ಒಂದು ಕಾರ್ಯಕ್ರಮ ಇಷ್ಟು ಚೆಂದಾಗಿ ಕಾರ್ಯಕ್ರಮ ನೀಡಲು ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವರಿಗೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈಗಾಗಲೇ ಯಾವುದೇ ರಾಜ್ಯ ಆಗಲಿ, ದೇಶ ಆಗಲಿ, ಮನೆ ಆಗಲಿ, ಯಾವುದೇ ದೇಶ ಆಗಲಿ, ರಾಜ್ಯ ಆಗಲಿ, ಮನೆ ಆಗಲಿ, ಅಂದ್ರೆ ಸಂಪೂರ್ಣವಾಗಿ ಮೂಲ ಮಟ್ಟದಲ್ಲಿ ಮಹಿಳೆಯರ.
ಗುರುತಿಸ್ತೀನಿ ಅಂತ. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಮಹಿಳೆಯರು ಪ್ರಗತಿಯನ್ನು ಹೊಂದಿ, ಯಾಕಂತಂದ್ರೆ ಎಲ್ಲರೂ ಕೂಡ ಈಗ ಸಂವಿಧಾನದಲ್ಲಿ ಸಮಾನ ಅವಕಾಶಗಳಿವೆ. ಬಾಬಾ ಸಾಹೇಬ್ ಸಂವಿಧಾನದಲ್ಲಿ ಮಹಿಳೆಯರಿಗೆ ಸಮಾನದ ಅವಕಾಶ ಕೊಟ್ಟಿದ್ದಾರೆ, ಎಲ್ಲರೂ ಕೂಡ ಅದನ್ನ ಬಳಸ್ಕೊಳ್ಳಿ. ಈಗ ಮ- ಅದಕ್ಕೋಸ್ಕರ ಆಮೇಲೆ ಈಗ R B I, Reserve Bank of India ಅದನ್ನ ಸ್ಥಾಪನೆ ಮಾಡಿದ ಮೂಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್. ಈಗ ಬ್ಯಾಂಕಲ್ಲಿ ಏನು ಕಾರ್ಯವನ್ನು ನಿರ್ವಹಿಸುತ್ತಿಲ್ಲ, ಬ್ಯಾಂಕಲ್ಲಿ ನೀವೆಲ್ಲ ಬಡ್ಡಿ ಸಾಲ ತಗೊಂಡ್ರ ಆ ಪ್ರತಿಯೊಂದು ರಂಗಗಳಲ್ಲೂ ಕೂಡ ಮ- ಅವರೇ ಜನ ಜನರಿಗೆ ಸೌಲಭ್ಯಗಳು ತಲುಪಬೇಕು ಅಂತ ಇದು ಮಾಡಿದ್ರು ಬಾಬಾ ಸಾಹೇಬರು. ಬಾಬಾ ಸಾವಿರದ ಮೂವತ್ತರಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾನ ಸ್ಥಾಪನೆ ಮಾಡಿದ್ರು. ಅವರು ಪ್ರಾಬ್ಲಮ್ ಆಫ್ ರುಪಿ, ರೂಪಾಯಿ ಸಮಸ್ಯೆಗಳು ಅನ್ನೋ ಒಂದು ಗ್ರಂಥದ ಆಧಾರದ ಮೇಲೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆ ಆಗಿರೋದು. ಸುಮ್ಮನೆ ಅದರ ಕೆಳಗಡೆ ಎಲ್ಲ ಬ್ಯಾಂಕ್ಗಳು ಕೂಡ ಕಾರ್ಯವನ್ನು ನಿರ್ವಹಿಸುತ್ತವೆ. ಸೊ ನೀವು ದಯವಿಟ್ಟು ಅದನ್ನ ಅರ್ಥ ಮಾಡ್ಕೋಬೇಕು. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಬಾಬಾ ಸಾಹೇಬ್ ಇದ್ದಾರೆ. ನಾವು ಯಾರನ್ನ ನಮಗೆ ಯಾರು ನಮ್ಮ ಕಷ್ಟಕ್ಕೆ ಸ್ಪಂದಿಸಿದ್ದಾರೆ, ನಾವು ಹಿಂದೆ ಯಾವ ಥರ ಇದ್ವಿ, ಒಂದು ನೀವೆಲ್ಲರೂ ಕೂಡ ಒಂದು ಮನೆಯೊಳಗೆ.
ಹೊರಗಿಡ್ಬೇಡಿ. ಪ್ರತಿಯೊಬ್ಬರು ಸ್ಕೂಲಿಗೆ ಕಳಿಸಿ. ಅವರಿಗೆ ಹತ್ತನೇ ಕ್ಲಾಸ್ ಫ್ರೀ ಎಜುಕೇಶನ್ ಇದ್ದೇ ಇರುತ್ತೆ. ಅದಲ್ಲದೆ ಇನ್ನೂ ಜಾಸ್ತಿ ಎಜುಕೇಶನ್ ಕಲಿಸ್ಬೇಕು. ನೀವು ಯಾರ್ಯಾರು ಎಜುಕೇಶನ್ ಕಳಿಸ್ತಾ ಇಲ್ಲ, ಸ್ಕೂಲ್ ಕಳಿಸ್ತಾ ಇಲ್ಲ ಹೇಳ್ತೀರಾ? ಕೈ ಎತ್ತಿ ನೋಡೋಣ ಯಾರು.